ಹೌದು. ದಕ್ಷಿಣ ಕನ್ನಡದಲ್ಲಿ ಇದು ಫಸ್ಟ್ ದೈವಸ್ಥಾನ ಈ ರೀತಿ ಇದ್ದದ್ದು.
ಹೌದಾ?
ಈ ರೀತಿಯ ದೈವಸ್ಥಾನ ನನ್ನ ಹೆಸರು ಲಕ್ಷ್ಮೀನಾರಾಯಣ ರೈ ಅಂತ, ಬ್ರಹ್ಮ ಕಲಶೋತ್ಸವ ಸಮಿತಿ ಅಧ್ಯಕ್ಷ ನಾನು.
ನಿಮ್ಮ ಹೆಸರು ಹೇಗೆ? ಅಧ್ಯಕ್ಷರು.
ಹೌದೌದು.
ಕಿನ್ನಿಮಾಣಿ ಪೂಮಾಣಿ.
ಕಿನ್ನಿಮಾಣಿ ಪೂಮಾಣಿ ಹುಲಿಭೂತ ದೈವಸ್ಥಾನದ.
ಪಾಣಾಜೆ.
ಹೌದು.
Panaje Arlapadavu.
Panaje Arlapadavu.
ಹಾಂ ಹಾಂ. ದಕ್ಷಿಣ ಕನ್ನಡದಲ್ಲಿ ಈ ಥರದ
ದಕ್ಷಿಣ ಕನ್ನಡದಲ್ಲಿ ಒಂದು ಕಡೆ ಏನೋ ಉಂಟಂತೆ, ಮತ್ತೆ ಇಲ್ಲಿ ಇಲ್ಲ ಅಂತ.
ಯಾವುದು ಯಾವುದು?
ದೈವಸ್ಥಾನಕ್ಕೆ ಹೀಗೆ ಇದು ಹಿತ್ತಾಳೆ ಹಾಸುವ ಕ್ರಮ ಕ್ರಮ ಉಂಟು, ಆದ್ರೆ ಮಾಡ್ಲಿಲ್ಲ, ಯಾರು ಮಾಡ್ಲಿಲ್ಲ.
ಈ ತರ, ಇಷ್ಟು ದೊಡ್ಡದು ಇಲ್ಲ ಅಲ್ಲ? ಇಲ್ಲ. ಮಾಡಲಿಲ್ಲ ಯಾರು? ನೀವು ಪ್ರಥಮ- ಹೌದು, ದೇವಸ್ಥಾನ ಉಂಟು ಈಗ.
ದೇವಸ್ಥಾನಕ್ಕೆ ಉಂಟು, ದೇವಸ್ಥಾನಕ್ಕೆ. ಹುಲಿ ಎಲ್ಲ ಉಂಟು, ಎಲ್ಲ ಯಾವುದು ಸಂಬಂಧ ಇದಕ್ಕೆ ಉಂಟು. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ನೋಡಿ, ನೋಡಿ ಇಲ್ಲಿ ಇಲ್ಲಿ ಹಾವು ಉಂಟು ನೋಡಿ, ಹಾವು ಪ್ರತಿ ಒಂದು ಕಡೆ ಕೂಡ ಯಾಕೆಂದ್ರೆ ಸೂಕ್ಷ್ಮ ಶಾಸ್ತ್ರೋಕ್ತವಾಗಿರ್ಬೇಕಂತ ಒಂದು.
ಒಟ್ಟು ಚಿತ್ರಪಣಿ ಅಲ್ಲ, ಅದಕ್ಕೆ ಸಂಬಂಧ ಇರಬೇಕು ಒಂದಕ್ಕೊಂದು.
ಇಲ್ಲ ಇಲ್ಲ ಇಲ್ಲ. ನೋಡಿ ಇಲ್ಲಿ ಕುದುರೆ ನೋಡಿ, ನೋಡಿ ಕುದುರೆ, ಅದರ ಅಡಿಯಲ್ಲಿ ಸಿಂಹ ನೋಡಿ.
ಬಾರಿ ಚೆನ್ನಾಗಿದೆ. ಇವಾಗ ಇಲ್ಲಿ ಅಲ್ವಾ, ತ್ರಿಶೂರ್ನವರಲ್ಲ?
ಹೌದೌದು, ತ್ರಿಶೂರ್ನವರು.
ಕೇರಳದವರೇ ಅದಕ್ಕೆ ಬಲ್ಲ.
ಹೌದು. ಅಂತ ಎಲ್ಲಿವರೆಗೆ ಅಂದ್ರೆ ನೋಡಿ, ಇದು ಹೂ ಹಾಕ್ಲಿಕ್ಕೆ ಕೊಂಡಿ ಕೂಡ ಇಟ್ಟು ಹೋಗಿದ್ದಾರೆ. ಎಷ್ಟು ಬುದ್ಧಿವಂತರು ಇರ್ಬೋದು ಅಂತ ನೋಡಿ. ಯಾಕೆಂದ್ರೆ ಇಲ್ಲಾಂದ್ರೆ ಆನೆಯಲ್ಲಿ ಹೊಟ್ಟೆ ಮಾಡ್ತಾರಲ್ಲ, ಹೌದೌದು, ಅದಕ್ಕೆ
ಮತ್ತೆ ಹಾಳಾಗ್ತದೆ ಅದು. ಇದು ಮನೆ ನಮಗೆ ಪ್ರತಿ ವರ್ಷ ಬೇಕಲ್ಲ.
ಹೌದು, ಯಾವಾಗಲೂ ಬೇಕಲ್ಲ.
ನೋಡಿ, ಬಹಳ ಸೂಕ್ಷ್ಮವಾದ ಚಿತ್ರ ಕೆಲಸವನ್ನು ಮಾಡಿದ್ದಾರೆ ನೋಡಿ. ಕನ್ನಡದಲ್ಲಿ ಬರೆದವರು ಮಾತ್ರ ಮಲಯಾಳಿ ಆಚಾರ್ಯರು. ಯಾವುದೇ ಮೆಷಿನ್ ಬಳಸದೆ ಕೈಯಲ್ಲಿ ಮಾಡಿರುವಂಥ ಕೆತ್ತನೆ ಕೆಲಸಗಳು.
ಆ ಹುಲಿಯ ಕಣ್ಣು ಸಹ ಅಷ್ಟು ಕ್ಲಿಯರ್ ಇದೆ.
ಇವರೆಲ್ಲ ನಿಮ್ಮ ಕಮಿಟಿ ಇವರನ್ನ
ಇವರು ಬ್ರಹ್ಮಕಲಶ ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ಅವರು ಕಾರ್ಯದರ್ಶಿ.
ಎಂತ ಹೆಸರು?
ಇವರು ತಮ್ಮಣ್ಣ ನಾಯ್ಕ ಅಂತ, ಅವರು ವಿಶ್ವನಾಥ್ ಪೈ ಅಂತ.
ವಿಶ್ವನಾಥ್ ಪೈ.
ಇವರು ಉಪಾಧ್ಯಕ್ಷ ಜೀರ್ಣೋದ್ಧಾರ ಸಮಿತಿಯ.
ಸರಿ ಸರಿ.
ಇವರು ಮಂಟಮೆ ಶ್ರೀನಿವಾಸ ರೈ ಅಂತ ಸರ್.
ನಾನು ಆ್ಯಕ್ಚುಲಿ ಬಳ್ಳಂಬೆಟ್ಟಿನವ.
ನಾನೀಗ ಆರ್ಲಪದವಿನ ಕಿನ್ನಿಮಾಣಿ ಪೂಮಾಣಿ ಪಿಲಿಭೂತ ದೈವಸ್ಥಾನದ ಅಂಗಣದಲ್ಲಿದ್ದೇನೆ. ಈ ಅಂಗಣಕ್ಕೆ ಬಂದ ಕೂಡಲೇ ನನಗೆ ಈ ಎಲ್ಲ ಈ ಇಡೀ 8-9 ಎಕರೆ ಪ್ರದೇಶದ ವಿವಿಧ ದೈವಸ್ಥಾನದ ಕಟ್ಟಡಗಳು, ರಚನೆಗಳು, ನಾಡು ಉತ್ಸವ ಸಂದರ್ಭದ ಅನೇಕ ಹೊಸ ಹೊಸ ರಚನೆಗಳ ಕುರಿತು ನಮ್ಮ ಈ ಕೆದಂಬಾಡಿ ಲಕ್ಷ್ಮೀನಾರಾಯಣ ರೈ ಅವರು ಖ್ಯಾತ ಲೇಖಕರು, ಸಾಹಿತಿ ಜಟ್ಟಪ್ಪ ರೈಯವರ ಸುಪುತ್ರರವರು. ಅವರು ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು. ನಮಗೆ ಎಲ್ಲ ಮಾಹಿತಿಗಳನ್ನು ಕೊಡ್ತಾರೆ, ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಬಂದಿದ್ದೇವೆ, ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತಾರೆ. ಇವರು ಬಳ್ಳಂಬೆಟ್ಟಿನ ವಿಶ್ವನಾಥ ಪೈ ಅವರು ಇಲ್ಲಿನ ಬಹಳ ಸಕ್ರಿಯ ಕಾರ್ಯಕರ್ತರು. ಇವರೆಲ್ಲ ಸಮಿತಿಯವರು ನಮಗೆ ನಾವು ಬಂದ ಕೂಡಲೇ ಎಲ್ಲ ವಿವರಗಳನ್ನು ಕೊಡಲಿಕ್ಕೆ ಶುರು ಮಾಡಿದೆ. ಇನ್ನಷ್ಟು ವಿವರಗಳನ್ನು ನನ್ನ ಈ ವಿಡಿಯೋದಲ್ಲಿದೆ. ಅವರು ನಮ್ಮ ಜೊತೆಗೆ ಇರ್ತಾರೆ. ಅವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ದು ಸಾಲದು. ನೀವು ನೋಡಿ, ವೀಕ್ಷಿಸಿ, ವಿವರಗಳನ್ನು ತಿಳ್ಕೊಳ್ಳಿ. ಕಿನ್ನಿಮಾಣಿ ಪೂಮಾಣಿ ದೈವಸ್ಥಾನದ ಗರ್ಭಗುಡಿಗೆ ಬಂದಿದ್ದೇನೆ. ಗರ್ಭಗುಡಿಯ ಮೇಲೆ ಅಂತ ನಾವು ಏನು ಹೇಳ್ಬೋದು, ಮಾಳಿಗೆ ಅಂತ ಹೇಳಲಿಕ್ಕಾಗಲ್ಲ, ಅದರ ಶಿಖರ ಒಳಗಿನ ಭಾಗದಲ್ಲಿ ಒಂದು ದೀಪವನ್ನು ಇಟ್ಟಿದ್ದಾರೆ. ಈ ದೀಪ ನಾಲ್ಕು ಕಡೆಯ ಕಿಟಕಿಯ ಮೂಲಕ ಇಡೀ ಜಗತ್ತಿಗೆ ಬೆಳಕರಿಸ್ತದೆ, ಭಕ್ತಾದಿಗಳನ್ನು ಹರಸುತ್ತದೆ ಅಂತ ಒಂದು ಅದ್ಭುತವಾದ ಒಂದು ಕಾಷ್ಟಶಿಲ್ಪದ ಕೆಲಸವನ್ನು ನೋಡಬೇಕಿದ್ರೆ ಬ್ರಹ್ಮಕಲಶದ ನಂತರ ಇದರೊಳಗೆ ಬರಲಿಕ್ಕೆ ಆಗೋದಿಲ್ಲ. ಬ್ರಹ್ಮಕಲಶದ ಮೊದಲು ನಮಗೆ ಇಲ್ಲಿ ಬರಲಿಕ್ಕೆ ಇಲ್ಲಿನ ಸಮಿತಿಯವರು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಭಾಳಷ್ಟು ಧನ್ಯವಾದವನ್ನು ಹೇಳಬೇಕು. ಯಾಕಂತಂದರೆ ಇಂತಹ ಒಂದು ಚಿಂತನೆಗಳು, ಭಾರತೀಯ ಒಂದು ಒಂದು ಸಂಕಲ್ಪಗಳು, ಮನಸ್ಸಿನ ಇರುವಂತಹ ಸಾನ್ನಿಧ್ಯದ ಕುರಿತು ತಿಳುವಳಿಕೆ ಬರಬೇಕಿದ್ರೆ ಬ್ರಹ್ಮಕಲಶದ ಮೊದಲು ಬರಬೇಕು. ನೋಡಿ, ಇಲ್ಲಿ ಕೆಳಭಾಗದಲ್ಲಿ ಒಂದು ವಿಶಿಷ್ಟವಾದ ಒಂದು ಪ್ರದೇಶ ಇದು. ನಿಧಿ ಕುಂಭ ಇಡುವಂಥ ಸ್ಥಳ. ಅಂದರೆ ಕೃಷ್ಣ ಶಿಲೆಯಲ್ಲಿ ಒಂದು ಕುಂಭವನ್ನು ಮಾಡಿ, ಅದನ್ನು ಮುಚ್ಚಳ ಸಹಿತವಾದ ಕುಂಭವನ್ನು ಮಾಡಿ ಅದರಲ್ಲಿ ಅನೇಕ ಅನರ್ಘ್ಯ ವಸ್ತು ವಿಶೇಷಗಳನ್ನು ಇರಿಸಿ ಆ ಕುಂಭವನ್ನು ಅವರು ಕುಂಭ ನಿಧಿಯನ್ನು ಮಾಡ್ತಾರೆ. ಕುಂಭ ನಿಧಿ ಇರುವಂಥ ಪ್ರದೇಶ ಈ ಗರ್ಭಗುಡಿಯ ಒಳಗಿರ್ತದೆ. ಇದಕ್ಕೆ ಆಮೇಲೆ ಯಾರಿಗೂ ಪ್ರವೇಶವಿರುವುದಿಲ್ಲ.
ಹ್ಮ್ ಹ್ಮ್
ಇವತ್ತು ಈ ದಿವಸ ದೈವ ನಮಗೆ ಒಂದು ಅವಕಾಶ ಕೊಟ್ಟಿದೆ.
ಬನ್ನಿ ಮೇಲೆ ನೋಡಿ, ಹತ್ತಿ ನೋಡಿ,
ನೋಡ್ಬೋದು
ಹತ್ತಿ ಇಲ್ಲಿವರೆಗೆ ಹತ್ತು.
ಹೋಗ್ಲಿಕ್ಕೆ ಆಗ್ತದೆ.
ಮೇಡಮ್, ಅಲ್ಲಿ ಒಂದು ದೀಪ ಉಂಟು ನೋಡಿ.
ಅದು
ಆ ದೀಪದ ಇದಂದ್ರೆ ಆ ದೀಪ ಮೂಜಿ ಊರಿಗೆ, ತುಳು ಶಬ್ದ ಅಂದ್ರೆ ಮೂಜಿ ಊರಿಗೆ ತೋಜೋಡು ಅಂತ.
ಮೂಜಿ
ಮೇಲೆ ಒಂದು ದೀಪ ಉಂಟು ಅವು ಮೂಜಿ ಊರಿಗೆ ತೋಜುಡು.
ಅದ್ಭುತ.
ಆ ದೀಪ ಪೊತ್ತನಾಗ ಅವು ಮೂಜಿ ಊರಿಗೆ ತೋಜುಡು ತುಂಬುತ ಪ್ರತೀತಿ. ಐಕ್ ಬಡತ ಆ ದೀಪ ಇತ್ತೆಲ ದೀಪ ಇತ್ತೆಲ ಜಾತ್ರಾ ಸಮಯ ಪೊತ್ತ ಒಂದು ಇಪ್ಪು ಅಂತ.
ನೋಡಿ, ಗರ್ಭಗುಡಿಯ ಈ ಒಂದು ಗೋಡೆ ಇದೆಯಲ್ಲ, ಇದೊಂದು ಬಹಳ ವಿಶಿಷ್ಟವಾದ ರಚನೆ.
ಕೃಷ್ಣಶಿಲೆಯಲ್ಲಿ ಕುಂಭ ತರ ಮಾಡಿ ಅದರ ಒಳಗೆ
ನಮ್ಮ ಕೆಂಪು ಮುರ ಕಲ್ಲನ್ನು
ಅದರ ಒಳಗೆ
ಹಾಕಿ ಮುಚ್ಚಿಟ್ಟದ್ದು.
ಜೋಡಿಸಿ ಈ ಕಮಾನು ರೀತಿಯ ರಚನೆಯನ್ನು ಮಾಡಿದೆ. ಇದು
ಲಾಕ್ ಸಿಸ್ಟಮ್,
ಆ
ಯಾವುದೇ ಕಾಂಕ್ರೀಟ್ ಆಗಲಿ
ಲಾಕ್
ಬೆಳ್ಳಿ
ಶಿಲಾಕಲ್ಲಲ್ಲ, ಕೆಂಪು ಕಲ್ಲಿನಲ್ಲಿ
ಹೌದೌದು, ಗೊತ್ತಾಯ್ತು.
ಕೆಂಪು ಕಲ್ಲಿನಲ್ಲಿ, ಕೆಂಪು ಕಲ್ಲು, ಹೌದೌದು, ಲಾಕ್
ಅದನ್ನು ಲಾಕ್ ಮಾಡಿದಂತೇಳಿ.
ಇರುವಾಗ ಹೀಗೆ
ಸ್ಟಾರ್ ಶೇಪ್ ಅಲ್ಲಿ ಮಾಡಿ
ಹೌದೌದು, ಅದೇ ತರ
ಹಾಂ,
ನಾವು ಮೊನ್ನೆ ತೆಗೆಯುವಾಗ ನಮ್ಮ ಹಳೆದ್ದೆಲ್ಲ ಸಿಕ್ಕಿದೆ ಸುಮಾರು
ಇದನ್ನು ಒಂದಕ್ಕೊಂದು ಜಾಯಿಂಟ್ ಮಾಡಿದ್ ನೋಡಿ.
ಸೊ
ಸಿಕ್ಕಿದ ಸಿಕ್ಕಿದ.
ಚಿನ್ನದ ಸಣ್ಣ ಸಣ್ಣ ರತ್ನದ
ಭಾರತೀಯ ವಾಸ್ತುಶಿಲ್ಪದ ಒಂದು
ಹಾ,
ಇದೆಲ್ಲ.
ಹೆಮ್ಮೆಯನ್ನು, ಪ್ರೌಢಿಮೆಯನ್ನು ನೋಡಬೇಕಿದ್ರೆ ನಾವು ಇಂತಹ ರಚನೆಗಳನ್ನು ನೋಡಬೇಕು.
ಇದರಲ್ಲಿ ಅದು ಸಿಗ್ಲಿಲ್ಲ ನಮಗೆ. ಯಾಕೆ ಗೊತ್ತಾ, ಇದು 800 ವರ್ಷದ ಇತಿಹಾಸ ಇದು.
ಇಲ್ಲಿ ಬಹಳ ಸಾಂಪ್ರದಾಯಿಕ ವಾಸ್ತುಶಿಲ್ಪ ಇದೆ, ಕಾಷ್ಟಶಿಲ್ಪ ಇದೆ,
ಆವಾಗ ಅದೆಲ್ಲ ಹಾಕ್ಲಿಲ್ಲ, ಹಾಕಿರ್ಬೋದು, ಅದು ಸಣ್ಣದು ಹಾಕಿರ್ಬೋದು.
ನಮ್ಮದು ಪೀಠ ಒಂದು
ಮತ್ತು ಎಲ್ಲ
ಹಾ
ಅದಕ್ಕೆ ಇವಾಗ
ರಚನೆಗಳನ್ನು ಪರಂಪರಾಗತ
ಹಾ,
ಇದು ಮಾಡಿ ಇದು ಮಾಡಿ
ಅದೇ ಮೇಲೆ ಇತ್ತ.
ನಂಬಿಕೆಗಳಿಗೆ ಸರಿಯಾಗಿ ಅವರು ಮಾಡಿದ್ದಾರೆ. ನೋಡಿ, ಒಂದು ಏರುವ ಕಂಬದಲ್ಲಿ ಸಹಿತ ಯಾವ ರೀತಿ ಬರೆದಿದ್ದಾರೆ ನೋಡಿ.
ಹೌದು, ಶಿವಲಿಂಗದ ಇದ.
ಅಚ್ಚ ಕನ್ನಡದ ಶಬ್ದದಲ್ಲಿ ಬರೆದಿದ್ದಾರೆ, ಆಂಗ್ಲ ಶಬ್ದವನ್ನು ಬಳಸಿಲ್ಲ ಅವರು. ಹಿಂದೆ ಎದುರಿನ ಶಿಲ್ಪಕಲೆಯಲ್ಲೂ ಕನ್ನಡದ ಅಕ್ಷರಗಳನ್ನು ಬರೆದಿದ್ದಾರೆ ನೋಡಿ. ಇದೆಲ್ಲ ನೋಡ್ಬೋದು.
ಇದು ಸುತ್ತು ಪೌಳಿ ಅಂತ ಹೇಳಿ ಸುತ್ತುವರೆಗೆ ಅದು ಭಟ್ರಿಗೆ ಮಾತ್ರ, ಬೇರೆ ಯಾರಿಗೂ ನಾಡಿನಿಂದ ಪ್ರವೇಶ ಇಲ್ಲ, ಪೂಜೆ ಭಟ್ರಿಗೆ ಮಾತ್ರ.
ಈಗ ಬಾಲಾಲಯದಲ್ಲಿ ದೈವವನ್ನು ಸ್ಥಾಪಿಸಿದ್ದಾರೆ.
ದೈವ ಸ್ಥಾಪನೆ ಮಾಡಿದ್ದಾರೆ.
ನಾಡ್ದು ಬ್ರಹ್ಮ ಕಲಶೋತ್ಸವದ ನಂತರ
ಸಮಿತಿಯ ವಿಧಿವಿಧಾನದ ಪ್ರಕಾರ ಇಲ್ಲಿ, ಹೌದೌದು, ಇಲ್ಲಿ ಸ್ಥಾಪನೆ ಮಾಡುತ್ತಾರೆ ರವಿತಂತ್ರಿಯವರ ನೇತೃತ್ವದಲ್ಲಿ.
ವಿಧಿವಿಧಾನವನ್ನು ಪೂರೈಸಿ ಈ ಕುಂಭನಿಧಿಯ ಮೇಲೆ ಸ್ಥಾಪನೆ ಮಾಡ್ತಾರೆ. ಕುಂಟಾರು ರವೀಶ ತಂತ್ರಿಗಳು ನೇತೃತ್ವದಲ್ಲಿ ನಡೀತದೆ.
ಹೌದು ಹೌದು ಸರ್. ಈಗ ಅದನ್ನು ಕೂಡ ತೋರಿಸ್ತೇನೆ. ಎಷ್ಟು ವರ್ಷ ಬೇಕಾಗಿತ್ತು
ಫಂಕ್ಷನ್ ಮಾಡುವಾಗ ಮಾಡ್ತೇವಲ್ಲ ನಾವು.
ನೋಡಿ, ಉಪ್ಪರಿಗೆಗೆ ಅವರು ಚಿತ್ರ ಕೆಲಸದ ಜೊತೆಗೆ ಬೆಳಕಿನ ಒಂದು ಸಂಯೋಜನೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಈ ನಾವು ಕಾಣುವಂಥ ಎಲ್ಲವೂ ಇಲ್ಲಿ ವಿನೂತನವಾದದ್ದು, ಹೊಸತ್ತು, ಅತ್ಯಂತ ಹೊಸತ್ತು. ನೋಡಿ, ದೈವಗಳ ಇದು ಪೀಠಗಳೆಲ್ಲ ಹೊಸತು. ಕೇವಲ
ಮಣಿಮಂಚ ಮಣಿಮಂಚ
ಮಣಿಮಂಚ.
ಬನ್ನಿ ಮಣಿಮಂಚಲ್ಲ, ಮಣಿಮಂಚ ಎಲ್ಲ ಹೊಸ್ತು ನೋಡಿ.
ಮಣಿಮಂಚ ಅಂತ.
ಕೊಡಿಮರ ಮಾತ್ರ ಇಲ್ಲಿ ಇರುವಂಥದ್ದು ಒಂದು ಮಾತ್ರ
ಇಲ್ಲ, ಅದಕ್ಕೆ ನಾಡ್ದು ಪೇಂಟ್ ಎಲ್ಲ ಹಾಕಿ ಪಾಲಿಶ್ ಹಾಕ್ಲಿಕ್ಕೆ ಉಂಟು.
ಪಾಲಿಶ್.
ಕೆಲವೇ ದಿನ ಕೆಲವೇ ವರ್ಷ ಮೊದಲು ಮಾಡಿದ್ದು ಹಾಗೆ ಒಂದು ಬ್ರಹ್ಮಕಲಶ ತುಂಬಾ ಹಳತ್ತಲ್ಲ, ತುಂಬಾ ಹಳತ್ತಲ್ಲ.
ತುಂಬ ಹಳತಲ್ಲ.
ಅಂದ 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 ಅಂದ
ಹೇಳಿ ಬರ್ತದೆ
ಉಲ್ಲೆ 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 ಆವು ಆವು ಅವು ಪಣತ ಒಂದು ವ್ಯವಸ್ಥೆ ಮಲ್ಪ, ವ್ಯವಸ್ಥೆ ಮಲ್ಪ.
ಸಂಘ.
ಹಾಂ, ಆವು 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 ಪಂಪ ಪಂಪ ಕ್ಲೇನು
ಇಡೀ ಎಂತ ಎದುರಿನಲ್ಲಿರುವಂಥ ಏ ಮಾಡುವಂಥ ಗೋಪುರದ ಏ ಮಾಡು ಅಂತ ಹೇಳ್ತಾರೆ.
ಏ ಮಾಡ ಗೋಪುರದಲ್ಲಿ ಏ ಮಾಡ ಅಂತ ಅದಕ್ಕೆ ಬೇರೆ ಹತ್ರ ಇತ್ತು
ಏ ಮಾಡಿನ ಒಂದು ಚಿತ್ರ, ಒಂದು ಕುಸುರಿ ಕೆಲಸ ನೋಡ್ಬೋದು.
ನೋಡಿ. ಕೀರ್ತಿ ಮುಖ, ಅಲ್ಲಿ ಕೀರ್ತಿ ಮುಖ ಕೂಡ ಕಾಣ್ತಾ ಉಂಟು.
ಹೌದು, ಕೀರ್ತಿ ಮುಖ ಕಾಣ್ತಾ ಉಂಟು. ಮತ್ತೆ ಅಲ್ಲಿ ಆ ಸೈಡಿನಲ್ಲಿ ಗಂಟೆಗಳು ನೇತಾಡುವ ಗಂಟೆಗಳು ಅಂತ ಹೇಳಿದ್ರೆ ಅದು ಯಾವುದೇ
ಅದರ ಒಳಗೆ ಬಾಲ್ಸ್ ಕೂಡ ಉಂಟು ನೋಡಿ.
ಹೌದೌದು, ನೋಡಿ.
ಜಾಯಿಂಟ್ಗಳಲ್ಲ, ಮರದಲ್ಲೇ ಮಾಡಿದಂತಹ ಆ ತೂಗು ಗಂಟೆಗಳು.
ಅದನ್ನು ಕೂಡ ಬಾಲ್ಸ್ ಕೆತ್ತಿದ್ದು, ಒಳಗೆ ಒಳಗೆ ಕೆತ್ತಿದ್ದು ಬಾಲ್ಸ್ ಕೂಡ.
ಅಂದರೆ ಅದರ ಕುಡಿಕೆಯಲ್ಲಿ ನೇಲ್ಸಿದಾಗ ನಮಗೆ ಕಾಣ್ತದೆ, ಬಟ್ ಅದು ನ್ಯಾಚುರಲ್ ಆಗಿ ಮರದಲ್ಲೇ ಮಾಡಿದಂಥದ್ದು ಯಾವುದು.
ಅದ್ರ ಒಳಗೆ ಬಾಲ್ ಸಹ ಉಂಟು ಅಂತ.
ಹಾವು ನೋಡಿ ನೋಡಿ ನೋಡಿ, ಆ ನೇತಾಡುವ ಆ ಒಂದು ಇದರಲ್ಲಿ ಬಾಲ್ಸ್ ಸಹಿತ ಅದರೊಳಗೆ ಮರದಲ್ಲಿ, ಅದೆಲ್ಲ ಮರದಲ್ಲಿ ಕೆತ್ತನೆಯಲ್ಲೇ ಮಾಡಿದ್ದು, ಯಾವುದೇ ಜಾಯಿಂಟ್ಗಳಿಲ್ಲ ಅದರಲ್ಲಿ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ ಈ ಒಂದು ವೀರಗಲ್ಲು.
ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೂಡ
ಇದಕ್ಕೆಂತ ಹೇಳುದು?
ಇದು ದಂಬೆಕಲ್ಲು ಅಂತ ಹೇಳುದು, ಕೊಡಿಮರದ ದಂಬೆಕಲ್ಲು.
ಆ ದಂಬೆಕಲ್ಲು, ಕೊಡಿ ಮರದ ದಂಬೆಕಲ್ಲು ಬಹಳ ಪ್ರಾಚೀನವಾದ ಅಲ್ಲ, 1000 ವರ್ಷ ಹಿಂದೆ.
ಹೌದು, ಹಿಂದೆ.
ಅವಿತ ನೆನಪು
ಇಲ್ಲಿಗೂ ರಣಮಂಗಲಕ್ಕೂ ಸಂಬಂಧ ಉಂಟು.
ಇದು ಆ ಹುಲಿ ಹುಲಿ
ರಣಮಂಗಲ ಸುಬ್ರಹ್ಮಣ್ಯ ದೇವಸ್ಥಾನ ಅಂದ್ರೆ ಸುಬ್ರಹ್ಮಣ್ಯನ ರಕ್ಷಣೆ ಮಾಡುವವರು. ಹುಲಿಭೂತ ಅಂದ್ರೆ ಅದೊಂದು
ಇದು ಸಭಾ ಕಾರ್ಯಕ್ರಮದ ಜಾಗ ಅಲ್ಲ?
ದೊಡ್ಡ ಹಾಲ್ ಆಗಿದೆ.
ಅಲ್ಲ, ಇದು ಇದು ಈ ಜಾಗ ಎಂಥದ್ದು?
ಇದು ಸಂತೆಗೆ ನಿಲ್ಲಿಕ್ಕೆ ಅಷ್ಟೇ.
ಹಾಗೆ ಹಾಗೆ ಅಷ್ಟೇ
ಆ ಕಾರ್ಯಕ್ರಮ
ಅಲ್ಲ.
ಇಲ್ಲ ಇಲ್ಲ, ಇದು ಹುಲಿಭೂತ ದೇವಸ್ಥಾನ.
ಹುಲಿಭೂತ ದೈವಸ್ಥಾನ.
ಇದರ ಒಳಗೆ ಹೋಗ್ಬೋದು. ಇದು ನೋಡ್ಲಿಕ್ಕೆಲ್ಲ ಚಂದ ಇದೆ ಒಳಗಡೆ. ಅಷ್ಟು ಮೇಲೆ ಹತ್ತಿ ನೋಡ್ಬೇಕಂತಿಲ್ಲ ಒಳಗಿಂದ.
ಮೇಲೆ ಹೋಗಿ ಮಾಡ್ಲಿಲ್ಲ
ಅಲ್ಲಿ ಹೇಗೆ ಇದೆ ಮೇಡಮ್, ಅಲ್ಲಿ ಹೇಗಿದೆ ಈ ಎತ್ತದ್ದು ಅದೇ ಟೈಪ್ ಇದರಲ್ಲಿ
ನೋಡಿ, ಹುಲಿಭೂತ ನಡೆಯುವಂಥ ಜಾಗ ಇದು. ಎಲ್ಲ ಹೊಸ ರಚನೆಗಳು.
ನೋಡಿ, ಇದೆಲ್ಲ ಇದು ಬಾಗಿಲೆಲ್ಲ ನೋಡಿ
ಸೊ ಹಳೆ ಮರದ ಎಲ್ಲ ತುಂಡುಗಳನ್ನು ಇಲ್ಲಿ ಶೇಖರಿಸಿಟ್ಟಿದ್ದಾರೆ. ಇದನ್ನು ಯಾರು ಜನರ ನಂಬಿಕೆ ಏನು ಅಂತ ಹೇಳಿದ್ರೆ, ದೈವಸ್ಥಾನದ ಯಾವುದೇ ಒಂದು ಹಳೆ ಮರ ಮಟ್ಟುಗಳನ್ನು ಯಾರು ಉಪಯೋಗಿಸುವುದಿಲ್ಲ. ಅದೊಂದು ನಂಬಿಕೆ ಇದೆ.
ಮತ್ತೆ ಸರ್ ಇಲ್ಲಿ ಮುಸ್ಲಿಮರು ಬಂದು ಕೂಡ ಪ್ರಾರ್ಥನೆ ಮಾಡ್ತಾರೆ.
ಹೌದು. ಹಾಂ, ಹೌದಾ?
ಕಷ್ಟ ಅಂದರೆ ಮುಸ್ಲಿಮರು ಬಂದು ಪ್ರಾರ್ಥನೆ ಮಾಡ್ತಾರೆ. ಇದು ನಾನು ಕಣ್ಣಾರೆ ನೋಡಿದ್ದು ಒಂದು ವರ್ಷದಿಂದ.
ಹಾಂ ಹಾಂ ಹ್ಞೂ
ಮಕ್ಕಳಿಲ್ಲ ಇದ್ದರೆ, ಮಕ್ಕಳು ಇಲ್ಲ, ದೈವದ ದೋಷ ಇದೆ, ಆಡಳಿತ ಮುಕ್ತೇಸರು ಅವರ ಹತ್ರ ಹೇಳ್ತಾರೆ, ನಮಗೊಂದು ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡಿ ಅಂತ.
ಹ್ಞೂ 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 ಹ್ಞೂ
ಹಾಗೆ ಅವರದ್ದು ಕೂಡ ದೇಣಿಗೆ ಇದೆ.
ಇದೆ ಇದೆ, ಹೌದು.
ಸರ್. ಇದರಲ್ಲಿ ಸಾಧಾರಣ 2.5 25 ಲಕ್ಷ ಕರಸೇವೆಯಲ್ಲೇ ಆಗಿದೆ ಹಣ.
ಓಹೋ, ಹಣ
25ರಿಂದ 30 ಲಕ್ಷದವರೆಗೆ ಕರಸೇವೆಯಲ್ಲೇ ಇಲ್ಲಿ ಕೆಲಸ ಆಗಿದೆ ಸರ್.
ಎಲ್ಲಿ ಕೆಲಸಗಳಾಗಿದೆ? ಓ, ಎಷ್ಟು ವರ್ಷದಿಂದ?
ವರ್ಷದಿಂದ 9 ತಿಂಗಳಲ್ಲಿ, 9 ತಿಂಗಳಲ್ಲಿ ಅಷ್ಟು ಸಾಧಾರಣ 4000 ಜನ ಕರಸೇವಕರು ಬಂದು ದುಡಿದಿದ್ದಾರೆ ಸರ್.
9 ತಿಂಗಳಿನಲ್ಲಿ. ಓಹೋ, ಹೌದಾ?
ಇಲ್ಲಿ ವಾರಕ್ಕೆ 400-500 ಜನ ಬರ್ತಾರೆ. ಅದರ ನಂತರ ನೋಡಿ, ಇಲ್ಲಿ ಕಾಸರ್ಕ ಮರ ನೆಟ್ಟದ್ದಲ್ಲ, ಈ ಕಾಸರ್ಕ ಮರ ಇದೇ ಅದರಷ್ಟಕ್ಕೆ ಬಂದದ್ದು.
ಓಹೋ, ಹಾಂ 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 ಹಾಂ
ಇದು ಗುಳಿಗವನ ನೋಡಿ, ಗುಳಿಗವನ ಇದು
ಹಾಂ ಹಾಂ.
ಒಂದೇ ಲೈನಲ್ಲಿ.
ಒಂದೇ ಲೈನಲ್ಲಿ ಉಂಟು.
ಓ, ಅದೇ ರೀತಿಯ.
ಹೌದು,
ಹ್ಞೂ ಹ್ಞೂ
ಗುಳಿಗನಿಗೆ ನಾ ಕಾಸರ್ಕ ಮರ ಅಂದರೆ ಇಷ್ಟ ಸರ್, ಗುಳಿಗ ದೇವರಿಗೆ.
ಹೌದಾ? ಹಾಂ ಹಾಂ ಹಾಂ
ನೋಡಿ, ಇಲ್ಲಿ ಪ್ರತಿ ಕಡೆ ಕೂಡ ಕಾಸರ್ಕ ಮರ ಉಂಟು. ಎಲ್ಲ ಕಾಸರ್ಕ ಮರ ಇರುದು, ಬೇರೆ ಆ ಕಡೆ ಕಾಸರ್ಕ ಮರ ಇಲ್ಲ,
ಹ್ಞೂ ಓ, ಇದಕ್ಕೆ ಸಂಬಂಧಪಟ್ಟ ಜಾಗದಲ್ಲೇ ಕಾಸರಕ ಮರ ನೈಸರ್ಗಿಕವಾಗಿ ಬಂದದ್ದು.
ಕಾಸರ್ಕ ಮರ ಉಂಟು. ಹೌದು, ನೈಸರ್ಗಿಕ. ಈಗ ನೋಡಿ, ಇದು ಕರೆಕ್ಟ್ ನೆಟ್ಟಾಗಿ ಉಂಟು ನೋಡಿ.
ಹ್ಞೂ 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 ಈಗ ನಮ್ಮ ಊರುಗಳಲ್ಲಿ ಕಾಸರ್ಕ ಮರವೇ ಇಲ್ಲದೇ ಆಗಿದೆ.
ಇಲ್ಲ, ಅದೇ ಅದೇ ನೋಡಿ, ಇಲ್ಲೇ ಇಲ್ಲೆಲ್ಲ ಕಾಸರ್ಕ ಮರ ಅಲ್ಲಿ ಉಂಟು, ಇಲ್ಲಿ ಉಂಟು, ಅಲ್ಲಿ ಉಂಟು
ಹ್ಞೂ ಹ್ಞೂ
ಸರ್. ಅದೊಂದು ಇದು ಉಂಟಲ್ಲ ಸರ್, ಅದರಲ್ಲಿ ಎರಡು ಹಾವು ಡೈಲಿ ಹೋಗ್ತಾ ಇರ್ತದೆ ಸರ್.
ಹ್ಞೂ
ಇದು ನಾವು ನೋಡಿದ್ದು.
ಹೌದಾ?
ಅದಕ್ಕೆ ತಂತ್ರಿ ಅವರ ಮುಖೇನ ಪ್ರಶ್ನಾ ಚಿಂತನೆ ಮಾಡುವಾಗ ಅದನ್ನು ಹಾಗೆ ಇಡಬೇಕಂತ ಆಯಿತು ನೋಡಿ, ತೆಗಿಬಾರ್ದು.
ಹ್ಞೂ ಹ್ಞೂ ಓಹೋ, ಇಲ್ಲಿ ಇದು
ಅದು ಆ ಇಂಜಿರ್ ಗಿಡ ಉಂಟಲ್ಲ ಸರ್, ಅದನ್ನು ಯಾವುದನ್ನು ತೆಗಿಬಾರ್ದು ಅಂತ ಇದಾಯಿತು.
ಓಹೋ, ನಿತ್ಯ ಅಲ್ಲಿ ಹಾವಿನ.
ಹೌದು, ಸ್ವಲ್ಪ ಹೋಗಿ ಮೆಟ್ಟಿ ಅಲ್ಲಿ ನಿಮ್ಮ ಕಾಲು ಸೀದಾ ಒಳಗೆ ಹೋಗ್ತದೆ, ಅಷ್ಟು ಸ್ಮೂತ್ ಉಂಟು ಸರ್ ಈ ಪ್ಲೇಸ್.
ಹ್ಞೂ ಹ್ಞೂ ಹಾಂ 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 ಇಲ್ಲಿ ನಿತ್ಯ ಹಾವಿನ ಸಂಚಾರ ಇರುವಂಥ.
ಹೌದು, ಸಂಚಾರ ಉಂಟು ಸರ್, ಅದಕ್ಕೆ ಇದನ್ನು ಇಟ್ಟದ್ದು ಸರ್. ಈ
ಹಾಂ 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 ಹ್ಞೂ ಹ್ಞೂ
ಹ್ಮ್ ಹ್ಮ್.
ಇದು ಮಾಡ ಅಂತ ಸರ್, ಕಿನ್ನಿಮಾಣಿ ಪೂಮಾಣಿ ಮಾಡ ಅಂತ,
ಹಾಂ, ಇದಕ್ಕೆ ನಾವು ಹೇಳುವಂಥ ಶಬ್ದ ಮಾಡ ಅಂತ ಹೇಳೋದು.
ಮಾಡ ಅಂತ.
ಹ್ಞೂ ಹ್ಞೂ
ಉದ್ಯಾವರದಲ್ಲಿ ಉಂಟಲ್ಲ,
ಹೌದೌದು, ಮಾಡ ಅಂತ ಹೆಸರು ಸರ್ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅದೇ ಉದ್ಯಾವರದ ಮಾಡ
ಮನೆ ಇದು ಒಂದು ಮನೆ ಆಗಿ,
ಹ್ಞೂ
ಅಂತ ಹೇಳಿ ಅದು.
ಇನ್ನೊಂದು ಉಂಟಲ್ಲಿ
ಇದೊಂದು ಮನೆ ಆಗಿ.
ಹಾಂ,
ನಾಗಸನ್ನಿಧಿ, ಅದು ಕೂಡ ಅದೇ
ಓಹೋ,
ಅದು ನಾಗ ಸನ್ನಿಧಿ ಅಲ್ಲ.
ಬನ ಉಂಟು.
ಅದು ನಾಗ ಸನ್ನಿಧಿ ಅಲ್ಲಿ ಅಲ್ಲಿ ಉಂಟು ನೋಡಿ.
ಹ್ಞೂ ಹ್ಞೂ
ಇದರ ಪಕ್ಕಸೆಲ್ಲ ನೋಡಿ ಸರ್, ಇದು ಕೂಡ ಪಾರಿವಾಳ ಹೋಗದಾಗೆ ಕರೆಕ್ಟ್ ಫಿಲ್ ಮಾಡಿದ್ದಾರೆ.
ಹ್ಞೂ ಫಿಲ್ ಮಾಡಿದ್ದಾರೆ ಅಷ್ಟೇ ಅಲ್ಲಿ. ಹ್ಞೂ ಹ್ಞೂ
ಬನ್ನಿ, ಇದು
ಹ್ಞೂ ಹ್ಞೂ.
ನೋಡಿ, ಇಲ್ಲಿ ಕರೆಕ್ಟ್
ಹಾಂ, ನೀವು ಹಾಗೆ ಹೇಳಿದ ನೋಡಿ, ಮುಖದ ಒಂದು ಬಾಗಿಲಿದ್ದ ಹಾಗೆ ಪ್ರತಿಯೊಂದು ರಚನೆಗೊಂದು ಸಣ್ಣ ಕಿಂಡಿ ನೋಡಿ, ಇದರಲ್ಲಿ ನೀವು ಬೆಳಕು ಕಾಣ್ಬೋದು. ಹಿಂದಿನಿಂದ ಬೆಳಕು ಬೀಳಬೇಕು ಅಂತ ಹೇಳುವ ದೃಷ್ಟಿಯಿಂದ ಬಹಳ ಸೂಕ್ಷ್ಮವಾಗಿ ಮಾಡಿದಂತಹ ರಚನೆ. ಇಲ್ಲಿ ಯಾವುದೇ ಕೀಟಗಳು ಒಳಗೆ ಬಾರದ ಹಾಗೆ ಮಾಡಿದ್ದಾರೆ, ಆದರೆ ಬೆಳಕು ಬರಬೇಕು ಈ ತತ್ವ.
ಅದು ಯಾವುದೇ ಒಂದು,
ನೋಡಿ ಸರ್, ಇದೆಲ್ಲ ಹಲಸಿನ ಮರ. ಇದಕ್ಕೆ 60 ವರ್ಷ ಆಯಿತು. ಈ ಹಲಸಿನ ಮರಕ್ಕೆ 60 ವರ್ಷ ಆಯಿತು ನೋಡಿ.
ಹಾಂ ಹಾಂ
ಇದು ಇದೆಲ್ಲ ತುಳುವಲ್ಲಿ ಉರಿಪು ಅಂತ ಹೇಳ್ತಾರೆ,
ಹಾಂ, ಹೌದು,
ಹೌದು ಹೌದು,
ಉರಿಪಿನ ಮರ ಇದೆಲ್ಲ.
ಉರುಪಿನ ಮರ. ಹ್ಞೂ ಹ್ಞೂ.
ಇದನ್ನು ಮುಚ್ಚಿಗೆಲ್ಲ ನೋಡಿ ಸರ್, ನೋಡಿ ಮೇಲೆ ಮೇಲೆ ಒಂದು ಇದು ನೋಡಿ, ಇಲ್ಲಿ ಕೂಡ ಒಂದು ಚೂರು ಯಾವುದಕ್ಕೂ ಕಡಿಮೆ ಮಾಡಲಿಲ್ಲ ಮರದ ವಿಷಯದಲ್ಲಿ.
ಓ, ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಧಾರಾಳ ಮರ ಬೇಕಾದ ಹಾಗೆ ಬಳಸಿದ್ದೀರಿ.
ನೋಡಿ ಸರ್,
ಆ ಸುಂದರ ಹಳೆಯ ಸಾಂಪ್ರದಾಯಿಕ ವಿಷಯಗಳನ್ನ ಇಟ್ಟುಕೊಂಡಿದ್ದಾರೆ.
ಅದು ಯಾವುದೇ ಒಂದು ಮನೆ ಆಗಲಿ ದೈವಸ್ಥಾನ ಆಗಲಿ ಯಾವುದೇ ಆದರೂ ಒಂದು ಇದಕ್ಕೆ ಎರಡು ಆಚೆಯಿಂದ ಸೂರ್ಯನ ಇದು ಬೇಕು ಅಂತ ಹೇಳ್ತಾರೆ.
ಹ್ಞೂ
ನೋಡಿ ನೋಡಿ, ಇದಕ್ಕೆ ಪಕ್ಕ ಕೂತುಳಿ ಸಿಸ್ಟರ್ ನೋಡಿ ಮೇಡಮ್, ಬನ್ನಿ ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ಇಷ್ಟು ಪಕ್ಕಸೆ ಇದಕ್ಕೆ ನಿಜವಾಗಿ ಬೇಡ ಇತ್ತು.
ಹ್ಞೂ ನೋಡಿ. ಹಾಂ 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 ಹಾಂ,
ಆದರೂ ದೈವಸ್ಥಾನ ಅಲ್ಲ ಅದು, ಇದು ಶಾಸ್ತ್ರೋಕ್ತವಾಗಿಯೇ ಮಾಡಿದ್ದಾರೆ ಎಲ್ಲ.
ಹೌದು. ಅದಕ್ಕೆ ಆ ಶಾಸ್ತ್ರೋಕ್ತವಾಗಿ ಹೇಳಿದಾಗೆ ಮಾಡಿದ್ದೀವಿ.
ಹೌದೌದು, ಮಾಡಿದ್ದೀವಿ.
ಮರ ತುಂಬಬೇಕು ಅಂತ ಹೇಳುವ ಸಂಕೋಚ ಏನು ಮಾಡಲಿಲ್ಲ, ಅಸಡ್ಡೆ ಮಾಡಲಿಲ್ಲ.
ಇದಕ್ಕೆ ಅಸಡ್ಡೆ ಮಾಡಲಿಲ್ಲ ನಾವು, ಯಾವುದಕ್ಕೂ ಅಸಡ್ಡೆ ಮಾಡಲಿಲ್ಲ. ಇದು ಖಾಲಿ 9 ತಿಂಗಳಲ್ಲಿ ಆಯಿತು.
ಆಗಿದೆ. ಟೋಟಲ್ ಎಷ್ಟು?
ಮಾರ್ಚ್ ಹೌದು, ಮಾರ್ಚ್ 13ಕ್ಕೆ ಭೂಮಿ ಪೂಜೆ ಆಗಿದೆ.
ಹ್ಞೂ.
ಈಗೆಲ್ಲ ದೇವಸ್ಥಾನ.
ಆ ದೇವರು ನಡೆಸಿಕೊಟ್ಟಿದ್ದಾರೆ.
ಹೌದೌದು, ಅದು ಅದ್ಭುತ ಅದ್ಭುತ ಪವಾಡ ಅಂತಲೇ ಎಣಿಸ್ಬೋದು ನಮ್ಮ ಇದರಲ್ಲಿ ಅದು ಪವಾಡವೇ.
ದೈವಗಳು ಹಾಗೆ ಅದ್ಭುತ. ಹೌದು ಹೌದು, ಖಂಡಿತ ಖಂಡಿತ.
9 ತಿಂಗಳಲ್ಲಿ ಆಗಬೇಕಿದ್ರೆ.
ಇಷ್ಟು ಇಷ್ಟು.
ಇಷ್ಟು ಕೆಲಸ ಆಗ್ಬೇಕಾ?
ಹೌದೌದು. ಮತ್ತು ಇದು ಎಲ್ಲ ಕೆಲಸ ಅದರ ನಂತರವೇ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಎಲ್ಲ ಕರಸೇವಕ
ಸಾಧಾರಣ ಎಷ್ಟು ಜನರನ್ನು ನಿರೀಕ್ಷೆ ಮಾಡ್ತೀರಿ ನಾಳೆ ಕಾರ್ಯಕ್ರಮಕ್ಕೆ?
ನಾವು ಅಂದಾಜು 10,000ಕ್ಕಿಂತ 15,000 ಅಂತ.
ಪ್ರತಿ ದಿವಸ?
ಈಗ ಅಲ್ಲ, ಪ್ರತಿ ದಿವಸ ಅಲ್ಲ, ಒಂದು
ಪ್ರತಿ ದಿವಸ ಟೋಟಲ್
ಎಲ್ಲ ಟೋಟಲ್ 2 ದಿವಸದಲ್ಲಿ.
ದಿವಸ ಒಂದು 2 ದಿವಸದಲ್ಲಿ ಒಂದು 15,000 ಜನ ಬರ್ಬೋದಂತ ನಮ್ಮ ನಿರೀಕ್ಷೆ ಇದೆ, ನಿರೀಕ್ಷೆ ಇದೆ.
ನಿರೀಕ್ಷೆ ಮಾಡ್ತಾಯಿದ್ದೀರಿ. ಹ್ಞೂ ಸರಿ ಸರಿ. ಇದು ಈಗ ಬ್ರಹ್ಮ ಕಲಶ ಕಾರ್ಯಕ್ರಮ ಮತ್ತು ವರ್ಷಾವಧಿ ಜಾತ್ರೆ ಎರಡೂ ಇರ್ತದೆ, ಎರಡೂ ಉಂಟಲ್ಲ?
ಹೌದು, ವರ್ಷಾವಧಿ ಬ್ರಹ್ಮಕಲಶ 19ರಿಂದ 20ರ ತಾರೀಕುವರೆಗೆ ಬ್ರಹ್ಮಕಲಶ ಇದಕ್ಕಿದೆ.
ಹ್ಞೂ
ಯಾವುದು ಕಿನ್ನಿಮಾಣಿ, ಪೂಮಾಣಿ ಮತ್ತು ಹುಲಿಭೂತ ದೈವಸ್ಥಾನಕ್ಕೆ.
ಹ್ಞೂ
22ರಿಂದ ಜಾತ್ರೋತ್ಸವ ಸ್ಟಾರ್ಟ್ ಆಗ್ತದೆ ರಣಮಂಗಲದಲ್ಲಿ.
ರಣಮಂಗಲದಲ್ಲಿ.
ಹೌದು, ಅದು 24ರವರೆಗೆ ಉಂಟು.
ಸರಿ.
25ನೇ ತಾರೀಕಿಗೆ ರಣಮಂಗಲದಿಂದ ಕಿನ್ನಿಮಾಣಿ ಪೂಮಾಣಿ ರಾಜನ ದೈವ ಇಲ್ಲಿ ಗರ್ಭಗುಡಿಗೆ, ಅಲ್ಲಿ ಆರ್ಲಪದವು ಗರ್ಭಗುಡಿಗೆ ಅಲ್ಲಿಂದ ಭಂಡಾರ ಬರುವುದು.
ಹಾಂ, ಹೌದೌದು. ಬಂದು ಹ್ಞೂ ಹ್ಞೂ.
ಭಂಡಾರ ಬಂದ ನಂತರ 26ನೇ ತಾರೀಕಿನಿಂದ ಇಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತದೆ.
ಸರಿ ಸರಿ ಸರಿ, ಆಯ್ತು.
ಇದು
ಧನ್ಯವಾದಗಳು, ಒಳ್ಳೆ ಮಾಹಿತಿ. ಸ್ವಾಮಿ, ಈ ಅಡುಗೆ ಶಾಲೆಯ ಒಂದು ವ್ಯವಸ್ಥೆ, ಒಲೆ ಹಾಕುವುದರ ವ್ಯವಸ್ಥೆ ಬಗ್ಗೆ ಹೇಳಿ ನಿಮ್ಮ.
ಸರ್. ಇದು ಎರಡು ನೋಡಿ, ಕೊಪ್ಪರಿ, ದೊಡ್ಡ ಕೊಪ್ಪರಿಗೆ ಇಡಲಿಕ್ಕೆ, ಅದು ಸಣ್ಣ ಕೊಪ್ಪರಿಗೆ ಇಡಲಿಕ್ಕೆ ಮಾಡಿದ್ದು.
ಹಾಂ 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 ಹಾಂ.
ಇದನ್ನೆಲ್ಲ ಇವರೇ ಮೇಸ್ತ್ರಿಯವರೇ, ಇದೇ ಕಂಪ್ಲೀಟ್ ಕಟ್ಟಿದ್ದು ಮೇಸ್ತ್ರಿಯವರು, ಕೃಷ್ಣಪ್ಪ ಮೇಸ್ತ್ರಿ ಅಂತ.
ಇಲ್ಲ,
ಇದಕ್ಕೆ ಸಾಧಾರಣ ಒಂದು 200-300 ಕಲ್ಲಿನವರೆಗೆ ಹೋಗಿದೆ ಒಟ್ಟು ಟೋಟಲಿ
ಒಟ್ಟು 1 2 3 4.
ನಾಲ್ಕಕ್ಕೆ. ಅಂದರೆ ಅಡಿಯಿಂದಲೂ ಕಲ್ಲ ಇದು ಮಾಡಿದ್ದಾರೆ ನೋಡಿ.
ಹಾಂ ಹಾಂ ಹಾಂ.
ಇದಕ್ಕೆ ಏನು ಇದಿಲ್ಲ ನೋಡಿ, ಆಚೆಯಿಂದ ಇದು ಹಾಕ್ಬೋದು, ಕರೆಕ್ಟ್ ಸೆಟ್ ಮಾಡಿ ಇಟ್ಟಿದ್ದಾರೆ ಇದನ್ನು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅದೇನು ಒಮ್ಮೆ ಕೊಪ್ಪರಿಗೆ ಇಟ್ಟು ಸೆಟ್ ಮಾಡಿದ ಅಳತೆಗೆ
ಅಲ್ಲ ಅಲ್ಲ, ಕೊಪ್ಪರಿಗೆ ಇಡಲಿಲ್ಲ, ಅವರಿಗೆ ಅಂದಾಜುಂಟು.
ಅವರ
ಯಾರು ಅವರು ಮೊದಲೇ ಮಾಡಿದವರು, ಅವರಿಗೆ ಅಂದಾಜಿದೆ. ಅದು ಇಷ್ಟು ಇಂತಿಷ್ಟೇ ನಮ್ಮ ದೇವಸ್ಥಾನದ ಕೊಪ್ಪರಿಗೆ.
ಅಂದಾಜು. ಹಾಂ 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 ಹಾಂ.
ಇಡೀ ಅಂಡೆಲ್ಲ ಇಡ್ಲಿಕ್ಕೆ
ಸೊ ಅವರ ಆ ಅನುಭವದಲ್ಲಿ ಅವರು ಮಾಡೋದಲ್ಲ.
ಹೌದೌದು,
ಅದು ಕೊಪ್ಪರಿಗೆ ಇಡುವುದು.
ಹ್ಞೂ ಹ್ಞೂ ಹ್ಞೂ.
ಅದು ಮತ್ತೆ ಇಲ್ಲಿ ಸ್ವಲ್ಪ ಚಾಟೆ ಕೊಡ್ತಾರೆ ನೋಡಿ,
ಚಾಟೆ ಕೊಡ್ತಾರೆ ಹೌದು. ಕಟ್ಟಿಗೆ ಇಡ್ಲಿಕ್ಕೆ
ಚಾಟ ಕೊಟ್ಟಿದ್ದಾರೆ ಅವರು.
ಕಟ್ಟಿಗೆ ಇಡ್ಲಿಕ್ಕೆ ಹೀಗೆ.
ಅದು ಬಗ್ಗು, ತುದಿ ಬಗ್ಬೇಕಲ್ಲ.
ಹೌದೌದೌದು, ಅದಕ್ಕೆ ಇಲ್ಲಿ ಚಾಟೆ ಕೊಡ್ತಾರೆ ಹೀಗೆ.
ಹಾಂ ಹಾಂ. ಸೊ ಇಲ್ಲಿ ಆ ಕಲ್ಲುಗಳನ್ನು ಹೀಗೆ ಸ್ಲ್ಯಾಂಟ್ ಇಟ್ಟಿದ್ದಾರೆ.
ಹಾ,
ಮತ್ತು ಬಹುಶಃ ಇದು ಹೊಗೆ ಹೋಗಲಿಕ್ಕೆ,
ಹೌದು, ಹೋಗಿ ಹೋಗ್ಲಿಕ್ಕೆ, ಗಾಳಿ ಹೋಗ್ಲಿಕ್ಕೆ.
ಹೌದೌದು.
ಗಾಳಿ ಹೋಗಲಿಕ್ಕೆ.
ಹೌದು, ಗಾಳಿ
ಗಾಳಿ ಪಾತ್ರೆ ಇಟ್ಟಾಗುವಾಗ ನಾವು ಮೂಗುಗಂತ ಕೊಡ್ತೇವಲ್ಲ, ಇಲ್ಲದಿದ್ರೆ
ಹೌದು
ಹ್ಞೂ.
ಮೇಲೆ ಕೊಡ್ತೇವಲ್ಲ
ಹೌದು,
ಸೊ ಆದರೆ
ಸಾಮಾನ್ಯ ಒಲೆಯಲ್ಲಿ.
ಒಲೆಯಲ್ಲಿ ಹೌದು,
ಹೌದು,
ಅಡಿ ಸಾಧಾರಣ ಎಲ್ಲ ಒಂದೇ ರೀತಿ,
ಗಾಳಿ ಹೋಗ್ಲಿಕ್ಕೆ, ಹೊಗೆ ಹೋಗ್ಲಿಕ್ಕೆ ಎಲ್ಲ
ಒಂದೇ ರೀತಿ ಮಾಡಿದ್ದಾರೆ.
ಅಡಿ ಒಂದೇ ರೀತಿ, ಈ ವ್ಯಾಸ ಮಾತ್ರ ಹೆಚ್ಚು
ಮುರಕಲ್ಲೇ ಇಟ್ಟು ಮಾಡಿದ್ದು,
ಇದರಲ್ಲಿ ಹಾಗೆ ಹಾಕಿ ಒಳಗಿಂದ ಮಾಡಿದ್ದಾರೆ.
ಅಡಿಗೆ ಮೂರಕಲ್ಲು
ಮುರಕಲ್ಲು ಇಟ್ಟಿದ್ದಾರೆ ಇದನ್ನು,
ನಾವು ಇಲ್ಲದಿದ್ರೆ ಮನೆಯಲ್ಲಿ ಸಾಮಾನ್ಯ ಮೂರು
ಇಟ್ಟಿದ್ದಾರಲ್ಲ.
ಮುರಕಲ್ಲಿಟ್ಟೇ ಇದು ಮಾಡಿದ್ದು.
ಹೀಗೆ ಮೂತಿ ಹಾಗೆ ಇಡ್ತೇವಲ್ಲ.
ಹಾಂ ಹಾಂ.
ಇರ್ತೇವೆ. ಹೌದು,
ಹಾ, ಪಾತ್ರೆ ಅದರ ಮೇಲೆ ನಿಲ್ತದೆ.
ನಿಲ್ತದೆ. ಅದು ಬೇಗ ಉರಿಲಿಕ್ಕೆ ಮತ್ತೆ ಅದು ಹೊಗೆ ಹೋಗ್ಲಿಕ್ಕೆ
ಕಿನ್ನಿಮಾಣಿ ಪೂಮಾಣಿ ಕ್ಷೇತ್ರ ಆರ್ಲಪದವಿನಲ್ಲಿ ಅವರ ಅಡಿಗೆ ಶಾಲೆಯಲ್ಲಿ ಇದ್ದೇವೆ.
ಅಲ್ಲ, ಮತ್ತೆ ಒಂದಿರ್ಬೋದು ಹಾಗೆ ಕೊಟ್ಟ ಪಕ್ಕ ಇಲ್ಲಿ ಆದ್ರೆ ಹೀಗಾದ್ರೆ ತುಂಬ ಇರುವಾಗ ಪಾತ್ರೆ.
ಅಲ್ಲಿ ಅವರ ಒಲೆ ಹಾಕಿದ್ದರ ಒಂದು ಅಧ್ಯಯನ ಮಾಡ್ತಾ ಇದ್ದೇವೆ.
ಅದಕ್ಕೂ ಆಧಾರ ಇರ್ಬೋದು.
ಹೌದೌದು.
ಇನ್ನೆಂಥ ಕೆಲಸ ಬಾಕಿ ಉಂಟು ಇದರಲ್ಲಿ?
ಬನ್ನಿ, ಇನ್ನು ಇಲ್ಲ ಸರ್, ಇನ್ನು ಕೆಲಸ ಇಲ್ಲ, ಇನ್ನು ಇದರ ಕೆಲಸ ಆಯಿತು.
ಎಲ್ಲ ಎಲ್ಲ ಆಯ್ತು.
ಆಯಿತು, ಆದರೆ 4 ಸಾಕ?
ನಾಲ್ಕು ಸಾಕಾಗ್ತದೆ ಸರ್. ಮತ್ತೆ ಗ್ಯಾಸ್ ಉಂಟಲ್ಲ ಸರ್,
ಹಾಂ ಹಾಂ ಹಾಂ.
ಇದು ಎಲ್ಲ ಒಲೆಯಲ್ಲಿ ಇಲ್ಲ, ಇದು ಅನ್ನ ಬೇಯಿಸಲಿಕ್ಕೆ ಮಾತ್ರ.
ಇದು ಅನ್ನ ಬೇಯಿಸಲಿಕ್ಕೆ ಮಾತ್ರ.
ಅದೇ ಅನ್ನ ಬೇಯಿಸಲಿಕ್ಕೆ ಮಾತ್ರ.
ಅನ್ನ ಸಾಂಬಾರು ಪಾಯಸ.
ಅನ್ನ ಬೇಯಿಸಲಿಕ್ಕೆ, ಅನ್ನ ಪಾಯಸ ಸಾಂಬಾರು.
ಹೌದೌದು ಹೌದು. ಈ ಕಳತ ಮರ ಕೊಡತ್ತ 7 68 ಉರಿಪು, ಉರಿಪು ಅಂದ್ರೆ ಅದಕ್ಕೆ ಎಂತ ಉರಿಪು ಮರ, ಕಿರಲ್ ಬೋಗಿ ಅಂತ ಕನ್ನಡ ಶಬ್ದ, ಕಿರಲ್ ಬೋಗಿ ಅಂತ.
ಎಷ್ಟು? 68? ಹಾ ಹಾ, ಹೌದು, ಉರಿಪೆ. ಹಾ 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 ಹಾ.
ಮತ್ತೆ 11 ಇದು ಸಾಗುವಾಣಿ, ಮತ್ತೆ 6 ಹಲಸಿನ ಮರ. ಇಷ್ಟುಕೊಂಡು ಯಾರೂ ಒಂದು ಪೈಸೆ ಕೂಡ ತೆಗೊಳ್ಳಿಲ್ಲ, ಎಲ್ಲ ಗ್ರಾಮಸ್ಥರೇ ಕೊಟ್ಟ, ಗ್ರಾಮಸ್ಥರೇ ಕೊಟ್ಟ ಸರ್. ಸಾಧಾರಣ ಸರ್ ಕ್ರೈನಲ್ಲಿ ಎಳೆಯುವ ಮರ ತಾನೇ ಎದ್ದು ನಿಂತಿದೆ ಸರ್.
ಹೌದು.